ನಮ್ಮ ಭದ್ರಾ ಸಲಹಾ ಸಮಿತಿಯ ಸಭೆಯಲ್ಲಿ ಏನು ನಮ್ಮ ವರುಣನ ಕೃಪೆಯಿಂದ ಭದ್ರೆಯಲ್ಲಿ ಇವತ್ತು ಭದ್ರಾ ನಮ್ಮ ತುಂಬತಕ್ಕಂಥ ಒಂದು ಮುನ್ಸೂಚನೆ ಇರೋದ್ರಿಂದ ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಜನಪ್ರತಿನಿಧಿಗಳ, ಶಾಸಕರು ಮತ್ತು ರೈತ ಮುಖಂಡರ ಒಂದು ನೇತೃತ್ವದ ಸಭೆ ಮಾಡಿ ಈಗ ಈ ಕ್ಷಣದಿಂದಲೇ ಈಗ ನಮ್ಮ ನಾಲೆಗಳಿಗೆ ನೀರನ್ನು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಆದೇಶ ಮಾಡಿದ್ದಾರೆ. ಈಗಾಗಲೇ ಅದನ್ನು ತೀರ್ಮಾನ ತಗೊಂಡು ನೀರನ್ನು ಬಿಡ್ತಕ್ಕಂಥದ್ದಕ್ಕೆ ಈಗಾಗಲೇ ಘೋಷಣೆ ಆಗಿದೆ. ಈಗ ಆ ನೀರನ್ನು ಬಿಟ್ಟ ಮೇಲೆ ಅದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು. ಎಲ್ಲೆಲ್ಲಿ ನಾಲೆಗಳಿಗೆ ಡ್ಯಾಮೇಜ್ ಆಕತ್ತೋ ಅಲ್ಲಿ ನೀರಿನ ಪ್ರಮಾಣವನ್ನು ಯಾವ ರೀತಿ ಬಿಡಬೇಕು ಅನ್ನೋದ್ರ ಬಗ್ಗೆ ಅದನ್ನು ಸಂಕ್ಷಿಪ್ತವಾಗಿ ಅಧಿಕಾರಿ ವರ್ಗದವರು ಮ್ಯಾನೇಜ್ ಮಾಡ್ಬೇಕು. ಯಾಕಂದರೆ ಎಲ್ಲ ಮೊನ್ನೆ ಹೋದ ಸರಿ ನಮ್ಮದು ಈ ಥರ ಇದೇ ಅದನ್ನು ನಲ್ಕುಂದದ ಹತ್ರಲ್ಲಿ ಬ್ರಿಡ್ಜು ನಾಲೆನೇ ಕುಸಿಬಿದ್ದಿತ್ತು. ಆಗ ನಮ್ಮ ರೈತರಿಗೆಲ್ಲ ಸಾವಿರಾರು ಲಕ್ಷಾಂತರ ಎಕರೆ ಪ್ರದೇಶಕ್ಕೆ ಹಾನಿಯಾಗಿತ್ತು. ಆ ರೀತಿ ಆಗದಂಗೆ ಮುಂಜಾಗ್ರತೆ ಕ್ರಮ ವಹಿಸ್ಕೊ. ಯಾಕಂದರೆ ಇದು ಮಳೆಗಾಲದಲ್ಲಿ ನೀರು ಬಿಟ್ಟಾಗ ತೇವಾಂಶ ಜಾಸ್ತಿ ಆಗಿರೋದ್ರಿಂದ ಯಾವುದಾದ್ರೂ ಧಕ್ಕೆ ಆಗ್ಬೋದು. ಅವನ್ನೆಲ್ಲ ಮುಂಜಾಗ್ರತೆ ಕ್ರಮವನ್ನು ವಹಿಸ್ಕೊಂತಕ್ಕಂಥ ಜವಾಬ್ದಾರಿ ಅಧಿಕಾರಿ ಮಾಡಬೇಕು. ಮತ್ತು ನಾವು ಸಹ ಅದಕ್ಕೆ ಮುಂದಾಳತ್ವ ವಹಿಸ್ಕೊಂಡು ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಜೊತೆಗಿರ್ತೇವೆ. ನಮ್ಮ ರೈತರಿಗೆ ಈಗ ಮುಂದಿನ ಬೇಸಿಗೆಗೂ ಸಹ ಇನ್ನೂ ಮುಂದಿನ ಬೇಸಿಗೆ ಬೆಳೆಗೂ ಸಹ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ಈಗ ನೀರಿನ ನಿರ್ವಹಣೆಯನ್ನು ಸರಿಯಾಗಿ ಸಮರ್ಪಕವಾಗಿ ಮಾಡಿದರೆ ಮುಂದೆ ಬೆಳೆಗೂ ಸಹ ನಾವು ನೀರನ್ನು ತಗೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಆದ್ದರಿಂದ ನಾವು ನಮ್ಮ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ನಾವು ಧನ್ಯವಾದ ಹೇಳ್ತೇನೆ. ನಮ್ಮ ರೈತರಿಗೂ ಸಹ ಈ ನಾವು ನೀರನ್ನು ಸರಿಯಾಗಿ ಸಮರ್ಪಕ ಬಳಸ್ಕೊಳ್ರಿ ಅಂತಕ್ಕಂಥ ಮನವಿ ಮಾಡಿ ಇವತ್ತು ನಮ್ಮ ಸಭೆ ಅಂತಿಮ ಆಗಿತ್ತು.